ಮಂಗಳವಾರ ಪೂಜೆ ಅಂತ.
ಮಂಗಳವಾರ ಮಂಗಳವಾರ ಪೂಜೆ ಹಾಗೂ ಸಂಕಷ್ಟ.
ಪ್ರತಿ ಮಂಗಳವಾರ ನೀವೇ ಬರ್ತೀರಿ
ಹೌದು,
ಹೌದು,
ದೇವಸ್ಥಾನ?
ಬೆಳಿಗ್ಗೆ ಬರ್ತೇನೆ. ಹಾಗೆ ವಿಶೇಷವಾಗಿ ಸಂಕಷ್ಟ ಚತುರ್ಥಿ ದಿವಸ ಬೆಳಗ್ಗೆ 10 ಗಂಟೆಗೆ ಅಥವಾ 9ರಿಂದ 10 ಗಂಟೆಗೆ.
ಈ ಉತ್ಸವ ಯಾವಾಗ ಆಗೋದು?
ಇದು ಉತ್ಸವ ಪ್ರತಿ ವರ್ಷನೂ ನನಗೆ ಗೊತ್ತಿದ್ದಂತೆ ಫೆಬ್ರವರಿಯ ಮೊದಲನೇ ಭಾನುವಾರ ಅಂತ.
ಫೆಬ್ರವರಿಯ ಮೊದಲ ಭಾನುವಾರ. ಮುಂದಿನ ಹಂತದಲ್ಲಿ ಗಣಪತಿಯನ್ನು ರಕ್ಷಣೆಗೆ ಉದ್ದೇಶವಾಗಿ ತನ್ನ ಒಂದು ವಿಗ್ರಹವನ್ನು ಈ ಮೇಲಿನ ಪುಷ್ಕರಣಿ ಇದೆಯಲ್ಲ, ಅದರ ಪಕ್ಕದಲ್ಲಿ ನಾಗ ಸನ್ನಿಧಿಯಲ್ಲಿ ಗಣಪತಿಯನ್ನು ಇಟ್ಟು ಮಹಾ Metkal ಗುಡ್ಡೆ ಗಣಪತಿ ಅಂದ ತಕ್ಷಣ ಇಲ್ಲಿಗೆ ಪ್ರಶ್ನೆ ಚಿಂತನೆಯಲ್ಲಿ ಬಂದದ್ದು ಹಾಗೆ ವಿಶೇಷ ಅಭಿಷೇಕ ಪೂಜೆಗಿಂತ ವಿಶೇಷವಾಗಿ ಧ್ಯಾನ ಮಾಡ್ಬೇಕಂತೆ. ಈ ಒಂದು ಸ್ಥಳದಲ್ಲಿ ಬಂದು ಧ್ಯಾನ ಮಾಡಿದ್ರೆ ದೇವರಿಗೆ ಪ್ರಸನ್ನವಾಗ್ತದೆ ಅಂತೇಳಿ ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ.
ಅದೇ.
92ರಲ್ಲಿ ಮೇಲೆ ಗಣಪತಿ ಪ್ರತಿಷ್ಠೆ ಆಗಿರುವಂಥದ್ದು
ಹೌದು, ಆಗಿತ್ತು ಮೇಲೆ
ಹಾ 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 ಹೌದು.
ಮೇಲೆ. ಅವಾಗ ಅದರ ನಂತರ ಒಬ್ರು ಪುರೋಹಿತರು ಅಷ್ಟು ವ್ಯತ್ಯಾಸ ಬಂದಿದೆ.
ಅಂತ ಹೇಳ್ತಾರಲ್ಲ, ಆ ವ್ಯತ್ಯಾಸ ಬಂದಿದೆ.
ಅವರು 500 ಜನ ಮಾಡಿಸ್ಕೊಂಡು ವೇಸ್ಟ್ ಮಾಡ್ಕೊಂಡ್ರು. ಆದ್ರೆ ಚಂಡಿಕಾ ಗಣ ಅಲ್ಲಿ ಉಂಟು ಅಂತ ಹೇಳಿ ಅಲ್ಲಿ ಕಾಯಂ ಇರ್ತದೆ, ಯಾವಾಗಲೂ ಬಾಗಿಲು ತೆಗೆದಿರ್ತಾರೆ.
ಹೌದು.
ಇದ್ರೆ ಜೇನುನೊಣ ಎದ್ಬಿಡ್ತವೆ. ಕೆಳಗೆ ಬಂಡೆ ಉಂಟು, ದೊಡ್ಡ ಬಂಡೆ ಉಂಟು.
ಓ ಬಟ್ ಹಾ
ಬಂಡೆಗಳಿದೆ.
ಬಂಡೆ ಕೆಳಗೆ ವನದುರ್ಗೆ ಅಂತ ಉಂಟು.
ಹಾ
ಅಲ್ಲಿ ಆ ಬಂಡೆ ಬಂಡೆಯಲ್ಲಿ
2008ರಲ್ಲಿ ಜೇನುನೊಣಗಳು ಹೊಡೆದು ಇಲ್ಲಿ ಶಿಕ್ಷೆ ಕೊಟ್ಟಿದ್ದಿದೆ ಜನಗಳಿಗೆ.
ಓ ಹೌದಾ?
ಒಂದು ಪುಷ್ಕರಣಿಯಲ್ಲಿ
ಅದು ಕೂಡ ಇದೆ.
ಮೂರ್ತಿ ಇದೆ ಅಂತ.
ಎರಡು ಇಬ್ಬಾಗ ಇದೆ ಅಂತೆ.
ಹಾ,
ಮುಂಭಾಗ
ಒಂದ್ ಸೈಡ್ ಅಲ್ಲಿ ಒಂದು ಬದಿಯಲ್ಲಿ ಬರೀ ನೀರು ಮಾತ್ರ, ನೀರು ಮಾತ್ರ ಉಂಟು. ಮತ್ತೊಂದು ಬದಿ ಕೊಟ್ಟಿದ್ದುಂಟು.
ತೊಂದರೆ ಕೊಟ್ಟು ಗಾಳಿ.
ಗಾಳಿ ಏನೋ ಗಾಳಿ ಇಟ್ಕೊಳ್ಲಿಕ್ಕೆ ಆಗುದಿಲ್ಲ,
ವಿಪರೀತ ಗಾಳಿ ಬರ್ತದೆ, ದೀಪ ಹಚ್ಚಲೇ ಬಿಡುದಿಲ್ಲ, ಆ ತರ ಗಾಳಿ ಬರ್ತದೆ.
ಓ
ಯಾವುದು ಇದನ್ನ ಯಾವ್ದನ್ನ ಅವನು ಇಟ್ಕೊಳ್ಲಿಕ್ಕೆ ಆಗುದಿಲ್ಲ, ಎಲ್ಲ ಹರಿ ಹರಿ ಹೋಗುದು.
Hello, so welcome back to our channel. ನಾವಿವತ್ತು ಬಂದಿದ್ದೀವಿ Metkal ಗುಡ್ಡೆ ದೇವಸ್ಥಾನ. ನೀವು ನೋಡ್ಬೋದು, ನಾವು ಬಂದಿರೋದು ವಾರ್ಷಿಕೋತ್ಸವದ ಮುಂಚೆ ದಿನ ಸಂಜೆ ಬಂದಿದ್ದೀವಿ. ನಾವು ಪ್ರಧಾನ ಅರ್ಚಕರು ಕೃಷ್ಣಮೂರ್ತಿ ಭಟ್ ಅವರು ಮತ್ತೆ ವಿಶ್ವನಾಥ್ ಭಟ್ ಅವರು ನಮ್ಮ ಜೊತೆಗಿದ್ದಾರೆ. ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡಕ್ಕೆ, ನಮ್ಗೆ ಎಲ್ಲಾ ತರದ ಮಾಹಿತಿ ಕೊಡಕ್ಕೆ ನಮ್ಗೋಸ್ಕರ ಬಂದಿದ್ದಾರೆ. ನಾನು ಈ ದೇವಸ್ಥಾನದ ಬಗ್ಗೆ ತುಂಬಾ ಮಾಹಿತಿ ತಗೋಬೇಕು ಅಂತ ಕಾತುರತೆಯಿಂದ ಬಂದಿದ್ದೀನಿ. ಸೊ ನಿಮ್ಗೂ ಎಲ್ಲ ಈ ದೇವಸ್ಥಾನದ ಬಗ್ಗೆ ತಿಳ್ಕೊಬೇಕಂತ ತುಂಬಾ ಆಸೆ ಇರುತ್ತೆ ಅಂತ ಅನ್ಕೋತೀನಿ. ಸೊ ಇದ್ರ ಬಗ್ಗೆ ಸ್ಟಾರ್ಟ್ ಮಾಡ್ತಾ ಹೋಗೋಣ.
ನಮಸ್ಕಾರ.
ನಿಮ್ಮ ಇಬ್ರು ಪರಿಚಯ ಮಾಡ್ಕೊಳ್ಳಿ ಒಂಚೂರು.
ಇವರು ಕೃಷ್ಣಮೂರ್ತಿ ಭಟ್ ಅಂತೇಳಿ, ಸಿದ್ದಾಪುರ, ಮೂಲತಃ ಶೃಂಗೇರಿಯವರು. ಇಲ್ಲಿ ಸಿದ್ದಾಪುರದಲ್ಲಿ 16 ವರ್ಷ ಆಗಿದೆ.
ಒಂದು 16 ವರ್ಷ ಆಗಿದೆ. ಈ ದೇವಸ್ಥಾನ ಪೂಜೆ ಸ್ಟಾರ್ಟ್ ಮಾಡಿ ಆರಂಭಿಸಿ 13 ವರ್ಷವಾಗಿದೆ.
13 ವರ್ಷ ಆಗಿದೆ.
ಆಯ್ತಾ?
ಮಂಗಳವಾರ ಮಂಗಳವಾರ
ಮಂಗಳವಾರ ಮಂಗಳವಾರ ಪೂಜೆ ಹಾಗೂ ಹೌದು, ಬೆಳಿಗ್ಗೆ ಬರ್ತೇನೆ.
ಪ್ರತಿ ಮಂಗಳವಾರ ನೀವೇ ಬರ್ತೀರಿ ದೇವಸ್ಥಾನ?
ಹಾಗೆ ವಿಶೇಷವಾಗಿ ಸಂಕಷ್ಟ ಚತುರ್ಥಿ ದಿವಸ ಬೆಳಿಗ್ಗೆ 10 ಗಂಟೆಗೆ ಅಥವಾ 9ರಿಂದ 10 ಗಂಟೆ ಒಳಗೆ ಬರ್ತೇನೆ.
ಗಣಹೋಮ.
ಗಣಹೋಮ ಪೂಜೆ ನಡೆಯುತ್ತೆ. ಮಧ್ಯಾಹ್ನ 1 ಗಂಟೆಗೆ ವರೆಗೆ ಪೂಜೆ ಇರುತ್ತೆ. ಸೋಣೆ ಆರತಿಯಲ್ಲಿ ವರ್ಷ
ಸೋಣೆ ಆರತಿ ಅಂದ್ರೆ ಸೆಪ್ಟೆಂಬರ್ ಮಂತ್ ಅಲ್ಲಿ.
ಸೆಪ್ಟೆಂಬರ್ನಲ್ಲಿ ಬರುತ್ತೆ. ಆವಾಗಲೂ ಸೋಣೆ ಆರತಿ ಆಚರಿಸ್ತೇವೆ. ಹಾಗೆ ಕಾರ್ತಿಕ ದೀಪೋತ್ಸವದಲ್ಲಿ ಆಚರಿಸ್ತೇವೆ. ವಿಶೇಷವಾಗಿ ಸಂಜೆ ಕಾರ್ತಿಕ ದೀಪೋತ್ಸವವನ್ನು ಸಾಧಾರಣವಾಗಿ ಒಂದು ನಾವು ಪೂಜೆಗೆ ಬರೋದ್ರಿಂದ ನಡೆಸ್ತಾ ಇದ್ದೇವೆ. 12ನೇ ಇಸ್ವಿಯಿಂದ ಇದುವರೆಗೂ ಸತತವಾಗಿ ಕಾರ್ತಿಕ ದೀಪೋತ್ಸವವನ್ನು ಸಂಜೆ ಬಂದು ಇಲ್ಲಿ ನವೆಂಬರ್ ತಿಂಗಳಲ್ಲಿ ಅಥವಾ ಕೆಲವು ಸಾರಿ ಡಿಸೆಂಬರ್ಗೆ ಹೋಗುದುಂಟು, ಆ ತಿಂಗಳಲ್ಲಿ ಆಚರಿಸ್ತಾ ಇರ್ತೇವೆ.
ಈ ಉತ್ಸವ ಯಾವಾಗ ಆಗುದು?
ಇದು ಉತ್ಸವ ಪ್ರತಿ ವರ್ಷನೂ ನನಗೆ ಗೊತ್ತಿದ್ದಂತೆ ಫೆಬ್ರವರಿಯ ಮೊದಲನೇ ಭಾನುವಾರ ಅಂತ.
ಫೆಬ್ರವರಿ ಮೊದಲ
ಮೊದಲನೇ ದಿನ ಮಂಗಳ 7ನೇ ತಾರೀಕಿಗೆ ಬರ್ಬೋದು, 5, 6ಕ್ಕೆ ಯಾವತ್ತಿಗೆ ಬೇಕಾದ್ರೂ ಬರ್ಬೋದು. ಕಳೆದ ವರ್ಷ 4ನೇ ತಾರೀಕು.
ಈ ಸಲ ಫೆಬ್ರವರಿ 1ನೇ ತಾರೀಕು ಬಂದಿದೆ ಈ ಸಲ.
ಈ ಸರಿ ಫೆಬ್ರವರಿ 2ನೇ ತಾರೀಕು.
2ನೇ ತಾರೀಕು.
ತಾರೀಕಿದೆ. ಇವತ್ತು ಮೊನ್ನೆ ಮುಂಚೆ 1ನೇ ತಾರೀಕು ಆಯ್ತಾ. ಒಂದು ಸಿದ್ಧತೆಗಳನ್ನೆಲ್ಲ ಮಾಡ್ಕೊಟ್ಟಿದ್ವಿ.
ಮುಂಚಿನ ದಿವಸ ಆಗಿ ಬಂದು ಪ್ರಾರಂಭಿಕ ಪೂರ್ವವಾಗಿ ಪೂರ್ವ ತಯಾರಿ ಒಂದಿಷ್ಟು ಮಾಡ್ಕೊಳ್ಳುವಂಥದ್ದು.
ಏನ್ ಬೇಕೋ ಅದನ್ನೆಲ್ಲ ಮಾಡ್ಕೊಳ್ಳುವಂಥದ್ದು. ನಮ್ಗೆ
ನಾಳೆ ದಿವಸ ವರ್ತಂತಿ ಬಗ್ಗೆ ಅಂದ್ರೆ ವಾರ್ಷಿಕೋತ್ಸವ ಅಂತ ಇದೆ. ಸಾಮಾನ್ಯ ಇಲ್ಲಿ ಪರಿವಾರ ಸಂಬಂಧಪಟ್ಟಂತ ಮಹಾಗಣಪತಿ ಪ್ರಧಾನ ಅಂತ ಉಂಟು. ಹಿನ್ನೆಲೆ ಮಾಹಿತಿಯಲ್ಲಿ ಈಶ್ವರ ದೇವಸ್ಥಾನ ಇದೆ ಅಂತ ಪ್ರಶ್ನಾ ಚಿಂತನೆಯಲ್ಲಿ ಬಂದಿದೆ. ಆ ಈಶ್ವರ ದೇವಸ್ಥಾನ ಕ್ರಮೇಣವಾಗಿ ಊರ ಬೇರೆಯವರ ದಬ್ಬಾಳಿಕೆಯಿಂದ ಅದನ್ನು ನಶಿಸಿ ಹೋಗಿದೆ ಅಂತ ಹೇಳಿ ಅಲ್ಲಿನ ಬಿಂಬವನ್ನು ಪಕ್ಕದ ಕೆಳಗಿರತಕ್ಕಂತ ಅರ್ಧ ಬಂಡೆಯಲ್ಲಿ ಒಂದು ಕೆರೆ ಇದೆ, ಗುಮ್ಮೆ ಅಥವಾ ಪುಷ್ಕರಣಿ ಅಂತ ಕರಿತೇವೆ. ಆ ಪುಷ್ಕರಣಿಯಲ್ಲಿ ಹಾಕಿದ್ದಾರೆ ಅಂತ ಮಾಹಿತಿ ಇದೆ ಪ್ರಶ್ನಾ ಚಿಂತನೆಯಲ್ಲಿ. ಆ ಮೂಲತಃ ಈಶ್ವರ ಅಂತ ಹೇಳಿ ನೀಲಕಂಠೇಶ್ವರ, ನಿನ್ನೆ ದಿವಸ ನೀವು ನೋಡಿದ್ದರು ನೀಲಕಂಠೇಶ್ವರ ಅಂತೇಳಿ. ಅದೇ ತರ ಐದು ವಿಧವಾಗಿರ್ತಕ್ಕಂಥ ಈಶ್ವರ ದೇವಸ್ಥಾನ ಇದೆ ಅಂತ ಈ ಹೊಸಂಗಡಿ ಗ್ರಾಮದಲ್ಲಿ ಮಾಹಿತಿ ಇದೆ ಪ್ರಶ್ನಾ ಚಿಂತನೆಯಲ್ಲಿ.
ದರ್ಶನ
ಅದರಲ್ಲಿ ಒಂದು ಈಶ್ವರ ದೇವಸ್ಥಾನ ಇಲ್ಲಿ ಇದೆ ಅಂತ ಹೇಳಿ. ಕ್ರಮೇಣವಾಗಿ ಆ ದೇವಸ್ಥಾನ ಪೂಜೆ ಪುರಸ್ಕಾರಗಳನ್ನು ಕಡಿಮೆ ಆಗೈತೆ.
ರಾತ್ರಿ
ಆಮೇಲೆ ಅರಣ್ಯ ಇಲಾಖೆಯವರು ಮುಂದಿನ ಹಂತದಲ್ಲಿ ಗಣಪತಿಯನ್ನು ರಕ್ಷಣೆಗೆ ಉದ್ದೇಶವಾಗಿ ತನ್ನ ಒಂದು ವಿಗ್ರಹವನ್ನು ಈ ಮೇಲಿನ ಪುಷ್ಕರಣಿ ಇದೆಯಲ್ಲ, ಅದರ ಪಕ್ಕದಲ್ಲಿ ನಾಗ ಸನ್ನಿಧಿಯಲ್ಲಿ ಗಣಪತಿಯನ್ನು ಇಟ್ಟು ಪೂಜಿಸ್ತಾ ಇದ್ದಂತೆ. ಅಂದ್ರೆ ಈ ರಕ್ಷಣೆಗೆ, ಈ ಭೂಮಿಯ ಒಂದು ರಕ್ಷಣೆ, ಅವರು ಇಲ್ಲಿ ಬಂದು ಯಾವುದೇ ತೊಂದರೆ ಬರಬಾರದು ಅನ್ನೋ ರಕ್ಷಣೆಯಿಂದ ಬ್ರಿಟಿಷ್ ಕಾಲದಿಂದ ಇದೆಲ್ಲ ಉಂಟು. ಫಿರಂಗಿಗಳು ಇರುವಂತದ್ದು, ಕೋಟೆ ಇರುವಂತದ್ದು ಅದರಲ್ಲಿ ದೇವಸ್ಥಾನ ಹಿಂದುಗಡೆ ಎಲ್ಲ ಉಂಟು ಮೇಲೆ.
ಕೋಟೆಗಳಿದೆ.
ಅಲ್ಲಿಂದ ಪೂಜೆ ಪುರಸ್ಕಾರ.
ಅದನ್ನ ಕೋಟೆಗಳು ನೋಡ್ಬೋದಾ ನಾವು?
ನೋಡ್ಬೋದು, ಅದು ವೀಕ್ಷಣೆ ಮಾಡ್ಬೋದು. ಎಲ್ಲ ಡ್ರೋನ್ ಬಿಟ್ಟು ನೋಡ್ತಿದ್ದಾರೆ, ಎಲ್ಲ ಬರ್ತಿದ್ದಾರೆ. ನಾಳೆ ಬರ್ತಾರೆ, ತುಂಬಾ ಜನ ಬರ್ತಾರೆ. ಸಾಮಾನ್ಯ ವರ್ಷ ವರ್ಷ ವಾರ್ಷಿಕೋತ್ಸವಕ್ಕೆ ಮಧ್ಯಾಹ್ನಕ್ಕೆ ಸಾಮಾನ್ಯ 1000ದಿಂದ 1500ರಿಂದ 2000ದವರೆಗೆ ಜನ ಆಗ್ತದೆ.
ರಾತ್ರಿ ಭಜನೆ ಇರ್ತದೆ.
ರಾತ್ರಿ ಬೆಳಗ್ಗೆ ಭಜನೆ ಮಾಡ್ತಾರೆ. ಮತ್ತೆ ಇಲ್ಲಿ
ಅಂದ್ರೆ ವಾರ್ಷಿಕೋತ್ಸವದ ದಿನ 2ನೇ ತಾರೀಕು ರಾತ್ರಿ.
ಹೌದು.
ಪ್ರತಿ ವರ್ಷ ಮೊದಲ ಭಾನುವಾರ, ಫೆಬ್ರವರಿಯ ಮೊದಲ ಭಾನುವಾರ.
ಮೊದಲ ಭಾನುವಾರ, ಆಮೇಲೆ ನಾವು ವಾರ್ಷಿಕೋತ್ಸವ ಹಾಗೆ ಗಣಪತಿಗೆ ಪಂಚವಿಂಶತಿ ಕಲಶ ಸ್ಥಾಪನ, ಕಲಶಾಭಿಷೇಕ, ತತ್ವಹೋಮ, ಕಲಶಾಭಿಷೇಕ, ಮಹಾಪೂಜೆಗೆಲ್ಲ ಮಾಡ್ತೇವೆ. ಆಮೇಲೆ ಇಲ್ಲಿ ಕೆಳಗೆ 108 ಕಾಯಿ ಗಣಹೋಮ, ಆಮೇಲೆ ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಆಮೇಲೆ ಪರಿವಾರ ದೇವ ನಾಗನಿಗೆ ನವಕುಂಭ ಸ್ಥಾಪನಾ ದೇವತಾ ಹೋಮ, ಕಲಶಾಭಿಷೇಕ, ಮಹಾಪೂಜೆ. ಹಾಗೆ ಪರಿವಾರ ಸಂಬಂಧಪಟ್ಟಂತ ಚೌಂಡಿ ದೇವತೆ ಉಂಟು, ಸ್ವಲ್ಪ ಕೆಳಗೆ ಇಲ್ಲೇ ಕೆಳಗೆ ಉಂಟು. ಆ ಚೌಂಡಿಗೂ ಹಾಗೆ ಇಲ್ಲಿ ನವಕ ಪ್ರದಾನ ಮಾಡಿ ಕಲಶಾಭಿಷೇಕ ಎಲ್ಲ ಮಾಡ್ತೇವೆ.
ಅಲ್ಲೇ ಇತ್ತಲ್ಲ?
ಅಲ್ಲೇ ಇದೆಯಲ್ಲ, ಅದೇ ಇದಕ್ಕೆ ಮಾಡ್ತೇವೆ. ಆಮೇಲೆ ಅನ್ನ ಪ್ರಸಾದ, ಮಹಾ ನೈವೇದ್ಯ, ಅನ್ನ ಪ್ರಸಾದ,
ಕಡುಬು ಸೇವೆ, ಬುಡಿಯಕ್ಕಿ ಕಡುಬು ಸೇವೆ ವಿಶೇಷ.
ಮುಡಿಯಕ್ಕೆ ಕಡಬೆ ಸೇವೆ ಗಣಪತಿಗೆ ವಿಶೇಷ, ಅದನ್ನು ಮಾಡ್ತೇವೆ. ಅದನ್ನು ತುಂಬಾ ಜನ ಬರ್ತಾರೆ. ನಮ್ಮ ಈ ಹೊಸಂಗಡಿ ಈ ಗ್ರಾಮದ ಸಂಬಂಧಪಟ್ಟ ತುಂಬಾ ಜನ ಬರ್ತಾರೆ. ಎಲ್ಲರೂ ನಂಬಿಕೊಂಡು ಮಹಾ Metkal ಗುಡ್ಡೆ ಗಣಪತಿ ಅಂದ ತಕ್ಷಣ ಇಲ್ಲಿಗೆ ಪ್ರಶ್ನೆ ಚಿಂತನೆಯಲ್ಲಿ ಬಂದದ್ದು ಹಾಗೆ ವಿಶೇಷ ಅಭಿಷೇಕ ಪೂಜೆಗಿಂತ ವಿಶೇಷವಾಗಿ ಧ್ಯಾನ ಮಾಡ್ಬೇಕಂತ. ಈ ಒಂದು ಸ್ಥಳದಲ್ಲಿ ಬಂದು ಧ್ಯಾನ ಮಾಡಿದ್ರೆ ದೇವರಿಗೆ ಪ್ರಸನ್ನವಾಗ್ತದೆ ಅಂತ ಪ್ರಶ್ನೆ ಚಿಂತನೆಯಲ್ಲಿ ಬಂದಿದೆ. ಆದ್ರಿಂದ ಹಿಂದೆ ಋಷಿ ಮುನಿಗಳ ಕಾಲದಲ್ಲಿಯೂ ಅದು ಧ್ಯಾನದಿಂದ ಕೂಡಿರ್ತಕ್ಕಂಥ ಸ್ಥಳ ಆಗಿದೆ ಅಂತ ತಪೋಭೂಮಿ ಭೂಮಿ ಅಂತ ಕರಿತೇವೆ. ಅಂತಹ ಒಂದು ಸನ್ನಿಧಿಯಲ್ಲಿ ವಿಶೇಷವಾಗಿ ಈ ಗಣಪತಿ ಸನ್ನಿಧಿಯಲ್ಲಿ ಪುಷ್ಕರಣಿ, ಇಂತಹ ಗುಡ್ಡದ ಮೇಲೂ ನೀರಿದೆ, ಅದು ವಿಶೇಷವಾಗಿರ್ತಕ್ಕಂಥ.
ಅದೇ ಅದು ಯಾವತ್ತು ಬತ್ತೋಗೋದಿಲ್ಲ ಅಂತ, ಆರೋದಿಲ್ಲ ಅಂತ
ಆರೋದಿಲ್ಲ, ಹಾಗೆ. ಮತ್ತೆ ಇದಕ್ಕಿಂತ ಕೆಳಗೆ ಇನ್ನೊಂದು ಪುಷ್ಕರಣಿ ಇದೆ, ಆ ಕೆರೆಯಲ್ಲೂ ನೀರಿದೆ. ಅಲ್ಲಿ ನೀರು ತಂದು ಪೂಜೆ ಮಾಡ್ತಿದ್ರಂತೆ ಮುಂಚೆ. ಈಗ ಸ್ವಲ್ಪ ಕಷ್ಟವಾಗ್ತದೆ, ನಾವು ಕೆಳಗಿನ ನೀರು ತಕೊಂಡ್ಬರ್ತೇವೆ, ಇಲ್ಲಿನ ಕೆರೆ ನೀರು ತೆಗಿತೇವೆ. ಬೇಸಿಗೆ ಅಕೇರಿ ಟೈಮಲ್ಲಿ ಸ್ವಲ್ಪ ನೀರು ಹಾಳಾಗತ್ತೆ ಸ್ವಲ್ಪ. ಅದಕ್ಕೆ ನಾವು ಏಪ್ರಿಲ್ ಮೇಯಲ್ಲಿ ಬೇರೆ ನೀರನ್ನು ತಂದು ಪೂಜೆ ಮಾಡ್ತೇವೆ.
ಏಪ್ರಿಲ್ ಮೇನಲ್ಲಿ ನಾವು ಮನೆಯಿಂದ
ನಿಮಗೆ ಗೊತ್ತಿದ್ದಂಗೆ ಈ ದೇವಸ್ಥಾನ ಕಟ್ಟಿದ್ದು, ಈ ಸ್ಥಾನ ಸ್ಥಾಪನೆ ಆಗಿದ್ದು ಯಾವಾಗ ಅಂತ ನಿಮ್ಗೇನಾದ್ರು?
ಸ್ಥಾಪನೆ ಆದ ಸಮಯ ಪ್ರಶ್ನಾ ಚಿಂತನೆಯಲ್ಲಿ 700-800 ವರ್ಷದ ಹಿಂದಿನ ಅಂತಲೇ ಪ್ರಶ್ನೆ ಚಿಂತನೆ ಬಂದಿದೆ.
ವರ್ಷಗಳ
ಪ್ರಶ್ನೆ ಇದೆ.
ಬ್ರಿಟಿಷ್ ಕಾಲದಲ್ಲಿ ಇದಾಗಿರುವಂತದ್ದು ಅಂತ ಹೇಳಿ ಚಿಂತನೆ ಬಂದಿದೆ.
ರಾಜರ ಕಾಲದಲ್ಲಿ, ಹೊಸನಗರ ನಗರದ ರಾಜ ಕೋಟೆ, ನಗರ ಕೋಟೆ ಇದೆಯಲ್ಲ,
ರಾಜರ ಕಾಲದಲ್ಲಿ. ರಾಜ ನಿನ್ನೆ ಹೇಳಿದ ಹೊನ್ನೆ ಕಂಬಳಿ ಅರಸು ಇವರು ಆ ಕಾಲದಲ್ಲಿ ಕರರಟ್ಟಾಸುರರು ಆ ಕಾಲದಲ್ಲಿ ಆಗಿರುವಂತ ಪ್ರತೀತಿ ಇದೆ. ಆಮೇಲೆ ಅರಣ್ಯ ಇಲಾಖೆಯವರು ಅದನ್ನು ರಕ್ಷಣೆಗೆ ಉದ್ದೇಶವಾಗಿ ಜೀರ್ಣೋದ್ಧಾರ ಮಾಡಿ ಒಂದು ಸಣ್ಣ ರಕ್ಷಣೆಗೆ ಉದ್ದೇಶವಾಗಿ ಈ ಗಣಪತಿಯನ್ನು ಪೂಜಿಸಿದ. ಮೂಲತಃ ಶಿವನ ಸಾನ್ನಿಧ್ಯ ಅಂತ ಪ್ರಶ್ನೆ ಬಂದಿದೆ. ಅದು ಒಳ್ಳೆ ಪ್ರೇಕ್ಷಣೀಯ ಸ್ಥಳ.
1900 92ರಲ್ಲಿ ಪ್ರತಿಷ್ಠೆ ಗಣಪತಿ ಪ್ರತಿಷ್ಠೆ.
ಆದ್ರಿಂದ ತುಂಬಾ ಜನ ಎಲ್ಲೆಲ್ಲರು ಮಂಗಳೂರು, ಉಡುಪಿ ಆ ಕಡೆ, ಬೆಂಗಳೂರು ಆ ಕಡೆಯಿಂದೆಲ್ಲ ಜನ ಬಂದವರು ಬಂದು ಹೋಗ್ತಾರೆ. ಒಂದೊಂದ್ಸಲ ಒಂದೊಂದು ಕಾರ್, ಎರಡೆರಡು ಕಾರ್ ಜನ ಬಂದು ಕಂಡು ಎಲ್ಲ ವೀಕ್ಷಣೆ ಮಾಡಿ ಒಂದು ಅವರದ್ದು ಗ್ರೂಪ್ ಮಾಡ್ಕೊಂಡು ಬಂದು ಹೋಗ್ತಾರೆ. ಆ ತರ ತುಂಬಾ ಈಗಂತೂ ಈಗ ನಾವು ಚಾನಲ್ ಮಾಡಿದೀವಿ, ಮತ್ತೆ CCTV camera ಹಾಕಿದೀವಿ. ಇದೆಲ್ಲ ಹಾಕಿದ್ರ ಮೇಲೆ ಎಲ್ಲೆಲ್ಲಿನ ಜನರು ಅದನ್ನ ನೋಡ್ಕೊಂಡು ಒಂದು ಪ್ರೇಕ್ಷಣೀಯ ಸ್ಥಳ ಅಂತ ಬರ್ತಾರೆ.
ಹೌದು.
ಬಂದವರೆಲ್ಲ ಕಾರಣಿಕ ಸ್ಥಳ ಆಗಿದೆ
ಇಲ್ಲೇ ತುಂಬಾ ಕಾರಣಿಕ ಸ್ಥಳ ಅದರಲ್ಲೂ
ಕಾರಣ
ಆ ತರ.
ಇದೆ ತುಂಬಾ ಕಾರಣಿಕ.
ಅಂದ್ರೆ ಇಸ್ವಿ ಹೇಳ್ತಾ ಇದ್ರಿ ಯಾವ್ದು?
1992ರಲ್ಲಿ ಮೇಲೆ ಗಣಪತಿ ಪ್ರತಿಷ್ಠೆ ಆಗಿರುವಂತದ್ದು
ಹೌದು, ಪ್ರತಿಷ್ಠೆ ಆಗಿತ್ತು ಮೇಲೆ.
ಹಾ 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 ಆವಾಗ.
ಮೇಲೆ. ಅವಾಗ ಅದರ ನಂತರ ಒಬ್ರು ಪುರೋಹಿತರು ಅರ್ಚಕರು ಸುಮಾರು 92ರಿಂದ 12ರವರೆಗೆ 20 ವರ್ಷ ಒಬ್ಬರು.
20 ವರ್ಷ.
ನಾನೆಲ್ಲೋ ಕೇಳಿದ್ದು ಈ ದೇವಸ್ಥಾನ ಇಲ್ಲಿ ಮತ್ತೆ ಹತ್ತಿ ಬರೋಕೆ ಪೂಜೆ ಮಾಡಕ್ ಕಷ್ಟ ಆಗುತ್ತೆ ಅಂತ ಕೆಳಗಡೆ ಇರೋ ದೇವಸ್ಥಾನದಲ್ಲಿ ಇಟ್ರು, ಮತ್ತೆ ತಿರುಗ್ ದಿವಸ ಬೆಳಗ್ಗೆ ಇಲ್ಲಿತ್ತು ಅಂತ.
ಹೌದು, ಅದು ನಿನ್ನೆ ಅಲ್ಲಿ ಗುಂಡುಮಾಣಿ ಗಣಪತಿ ದೇವಸ್ಥಾನ ವರ್ಧಂತಿ ಆಯ್ತಲ್ಲ, ಮೊನ್ನೆ ಅಲ್ಲೇ ಮುಂಚೆ ಪ್ರತಿಷ್ಠೆ ಆಗಿತ್ತು,
ಹಾ.
ಅಲ್ಲಿ
ಪ್ರಯತ್ನ ಮಾಡಿದ್ರು ಅಂತ ಅಷ್ಟೇ.
ಮಾಡ್ಬೇಕಂತ ಮಾಡಿದಂತೆ ಗಣಪತಿ ಬಿರ್ಲಿ ಸ್ಥಳವೇ ಶ್ರೇಷ್ಠ ಅಂತ ಇಲ್ಲೇ ಮಾಡ್ಬೇಕಾಯ್ತು.
ಪ್ರಯತ್ನ ಆಗ್ಲಿಲ್ಲ.
ಆಮೇಲೆ ಊರವರೆಲ್ಲರೂ ನಡೆದು ಬಂದೇ ಪೂಜೆ ಮಾಡ್ತಿದ್ರು, ಪೂಜೆಗೆಲ್ಲ ಬರ್ಕೊಂಡು ಹೋಗ್ತಿದ್ರು.
ಆಮೇಲೆ
ಇವಾಗ ತಾತ್ಕಾಲಿಕವಾಗಿ ಒಂದು ರಸ್ತೆಯನ್ನು ಮಾಡ್ಕೊಂಡಿದ್ದಾರೆ ಫಾರೆಸ್ಟ್ ಅವರ ಅರಣ್ಯ ಇಲಾಖೆಯವರಿಂದ ಸ್ವಲ್ಪ ಪಡೆದು ಇನ್ನು ಸರ್ಕಾರದಿಂದ ಏನಾದ್ರು ಸಿಕ್ಕಿದ್ರೆ ಅನುದಾನ ಬಂದ್ರೆ ರಸ್ತೆ ಮಾಡುವಂತ ಯೋಜನೆ ಉಂಟು ಅವರಿಗೆ, ಕಮಿಟಿ ಇದವರಿಗೆ ಕಮಿಟಿ ಅಂತ ಮಾಡ್ಕೊಂಡಿದ್ದೀರಿ.
ಅನುಮತಿ ಪಡೆದು ತೊಂದರೆಗಳೆಲ್ಲ ಇದೆ. ಮುಂಚೆ ಎಲ್ಲ 600-700 ಜನಗಳಾಗ್ತಿತ್ತು, 400-500 ಜನಗಳಾಗ್ತಿತ್ತು. ಈಗ 2000 ದಾಟ್ತಾ ಇದೆ 2-3 ವರ್ಷ.
ತುಂಬಾ ಜನ.
ಎಷ್ಟೇ ಊರಲ್ಲಿ ಎಷ್ಟೇ ಫಂಕ್ಷನ್ಗಳಿದ್ರು ಕೂಡ, ಕಾರ್ಯಕ್ರಮಗಳಿದ್ರು ಕೂಡ ಇಲ್ಲಿ
ಯಾರು ಎಲ್ಲ ತುಂಬಾ ನಡ್ಕೊಂಡ್ ಬರೋರು ಕಡಿಮೆ, ವೆಹಿಕಲ್ ಜಾಸ್ತಿ
ಇಲ್ಲಿ ಬಂದೇ ಬರ್ತಾರೆ.
ಬಂದೇ ಆ ಫಂಕ್ಷನ್ಗಳಿಗೆ ಆ ಕಾರ್ಯಕ್ರಮಗಳಿಗೆ ಜನವಿಲ್ಲ ಹೊರತು.
ಇಲ್ಲಿ ಬಂದ ತಕ್ಷಣ ಮುಂಚಿನ ಒಂದು ನೆಮ್ಮದಿ ಇದೆ.
ಇದ ಒಂದು ಸರಿ ಒಂದ್ 3 ವರ್ಷಕ್ಕೆ ಮುಂಚೆ ನಮ್ದು ಕಾರ್ಯಕ್ರಮವು ಆ ಚಂಡಿಕಾಮದ್ದು ಒಂದೇ ದಿವಸ ಆಯ್ತು ವರ್ಧಂತಿ. ಅವ್ರು 800 ಜನ ಅಡಿಗೆ ಮಾಡಿಸಿದ್ರು, ಇಲ್ಲಿ 1,500ಕ್ಕೆ ಮಾಡಿಸಿದ್ರು. ನಮ್ದು 1,500 ಜನ, ಅವ್ರದ್ದು 300 ಜನ. ಅಷ್ಟು ಚಂಡಿಕಾವನ ಇದೆ.
ಚಂಡಿಕಾವನ ಅಂತ ಇಲ್ಲಿ ಬಾಳೆಬೆಲೆ ಘಾಟಿ ಅಂತ ಹೇಳ್ತಾರಲ್ಲ, ವ್ಯತ್ಯಾಸ.
ಅಷ್ಟು ವ್ಯತ್ಯಾಸ ಬಂದಿದೆ. ಅವರು 500 ಜನ ಮಾಡಿಸ್ಕೊಂಡು ವೇಸ್ಟ್ ಮಾಡ್ಕೊಂಡ್ರು. ಆದ್ರೆ ಚಂಡಿಕಾ ಅಲ್ಲಿ ಉಂಟು ಅಂತ ಹೇಳಿ ಅಲ್ಲಿ ಕಾಯಂ ಇರ್ತದೆ, ಯಾವಾಗ್ಲೂ ಬಾಗಿಲು ತೆಗೆದಿರ್ತಾರೆ.
ಹೌದು, ಪ್ರತಿದಿನ ಇರುತ್ತೆ ಅಲ್ಲಿ.
ಇದೆ. ಇಲ್ಲಿ ಹಾಗೆ ಎಲ್ಲೂ ಇಲ್ಲ ಇರೋದ್ರಿಂದ
ಎಲ್ಲರೂ ವಿಶೇಷ ಪ್ರೇಕ್ಷಣೀಯ ಅಂದ್ರೆ ಇಲ್ಲಿಗೆ ಬರ್ತಾರೆ. ಆ ತರ ಜನ ಆಗ್ತಾ ಇದೆ.
ಮುಡಿಯಕ್ಕೆ ಕಡುಬು ಸೇವೆ ಮಾಡುತ್ತೆ. ಈಗ ಸುಮಾರು 4-6 ವರ್ಷಗಳಿಂದ ಈಚೆಗೆ ನಡೀತಿದೆ. ಮುಂಚೆ ಮುಡಿಯಕ್ಕೆ ಕಡುಬು ಸೇವೆ ಇಲ್ಲ.
ಮೋದಕ ಸೇವೆ ಇದೆ.
ಮೋದಕ ಸೇವೆ ವಿಶೇಷವಾಗಿ 108 ಮೋದಕವನ್ನು ಗಣಪತಿಗೆ ಅರ್ಪಣೆ ಮಾಡುವುದು ಅಂತ ಪ್ರತಿ ತಿಂಗಳಿನಲ್ಲೂ ಸುಮಾರು ನಾವು ಈ ಪೂಜೆಗೆ ಆರಂಭಿಸಿದ ಮೇಲೆ ಹೆಚ್ಚು ಕಮ್ಮಿ 12 ವರ್ಷಗಳಲ್ಲಿ ನೂರಾರು ಸರಿ ಮಾಡಿಸಿದ್ದೇವೆ ಮೋದಕ ಸೇವೆನ.
ಈಗ ನೀವು ಮಾಡಕ್ ಎಷ್ಟು ವರ್ಷ ಆಯ್ತು?
ನಾವು ಶುರು ಮಾಡಿ ಈಗ 12 ವರ್ಷ ಆಯ್ತು.
12 ವರ್ಷ.
13ನೇ ಮುಂಚೆ ಜ್ಞಾನೇಂದ್ರ ಭಟ್ರು ಅಂತ ಹೇಳಿ
ಇದಕ್ಕೂ ಮುಂಚೆ ಯಾರು ಮಾಡ್ತಿದ್ರು ಅಂತ?
ಜ್ಞಾನೇಂದ್ರ ಭಟ್ರು ಅಂತೇಳಿ
ಕಾರಕೊಡ್ಲು ಅಂತ ಹೇಳಿ ಕಮರ್ಷಿಯಲ್ ಹಾಕೊಂಡ್ರು. ಅವರು ಸುಮಾರು 30 ವರ್ಷ 2012ರವರೆಗೂ ನಡ್ಕೊಂಡು ಬಂದು ಮಾಡಿದ್ದಾರೆ.
ಅವ್ರು ನಡ್ಕೊಂಡು ಬಂದೇ ಮಾಡ್ತಿದ್ರು ಅವಾಗ.
ಸುಮಾರು 75-80 ವರ್ಷ ಆದ್ರಿಂದ
ಅವಾಗ ದಾರಿ ಇದ್ದಿಲ್ಲ ಕಾಣುತ್ತೆ.
ವಯಸ್ಸಾಗಿದೆ ಈಗ, ಬರ್ಲಿಕ್ಕೆ ಸಣ್ಣ ದಾರಿ ನಡ್ಕೊ ಬರ್ಲಿಕ್ಕೆ ಕಷ್ಟ ಆಗ್ತದೆ. ಕಾಲೇ ಕೋಲು ಹೊಡ್ಕೊಂಡು ನಡ್ಕೊಂಡ್ ಬರ್ತಾರೆ.
ಮೇಲೆ
ಆ ತರ ಸ್ಥಳ. ಬಂದ ಮೇಲೆ ಸಂತೋಷ ಆಗ್ತದೆ, ಒಳ್ಳೆ ಪ್ರೇಕ್ಷಣೀಯ ಸ್ಥಳ, ಸಂತೋಷ ಆಗ್ತದೆ, ಒಳ್ಳೆ ಆಯಾಸ ಎಲ್ಲ ಪರಿಹಾರ ಆಗ್ತದೆ ಎಲ್ಲ. ಹೌದು, ಬರೋದು ಸ್ವಲ್ಪ ಕಷ್ಟ ಆಗ್ತದೆ.
ಬರೋದ್ ಕಷ್ಟ ಆಗ್ತದೆ.
ಈಗ ಮಳೆಗಾಲದಲ್ಲಿ ಸ್ವಲ್ಪ ಕಷ್ಟ ಈಗ, ಅಂದ್ರೆ ಮರ ಗಿಡ ಎಲ್ಲ ತುಂಡಾಗಿ ಬರ್ತದೆ.
ಮಳೆಗಾಲದಲ್ಲಿ ತುಂಬಾ ಕಷ್ಟ. ಅಲ್ಲೆಲ್ಲ ರಸ್ತೆ ಮೇಲೆ ಮರಗಳು ಬಿದ್ದಿರೋದ್ರಿಂದ ಬರ್ಲಿಕ್ಕೆ ಆಗುದಿಲ್ಲ.
ಬೇಸಿಗೆಯಲ್ಲಿ ಆರಾಮೆಲ್ಲ ಮಾಡ್ಬೋದು, ಒಳ್ಳೆ ಪ್ರೇಕ್ಷಣೀಯ ಸ್ಥಳ.
ತುಂಬಾ ಕಾರಣಿಕ, ತುಂಬಾ ಕಟ್ಟುನಿಟ್ಟು.
ಹೌದು.
ಒಂದೇ
ಇಲ್ಲಿ ಏನು ಸಮಸ್ಯೆ, ನೀವು ತೊಂದ್ರೆ ಮಲಿನತೆ ಮಾಡಿದ್ರೆ ಅಥವಾ ಅಶೌಚ ಮಾಡಿದ್ರೆ ಜೇನುನೊಣ ಇದ್ಬಿಡ್ತವೆ. ಕೆಳಗೆ ಬಂಡೆ ಉಂಟು, ದೊಡ್ಡ ಬಂಡೆ ಉಂಟು, ಬಂಡೆ ಕೆಳಗೆ ವನದುರ್ಗೆ ಅಂತ ಉಂಟು.
ಬಂಡೆಗಳ ಸುಮಾರು 2008ರಲ್ಲಿ ಜೇನುನೊಣಗಳು ಹೊಡೆದು ಇಲ್ಲಿ ಶಿಕ್ಷೆ ಕೊಟ್ಟಿದ್ದಿದೆ ಜನಗಳಿಗೆ.
ಅಲ್ಲಿ ಆ ಬಂಡೆ
ಹೌದಾ?
ತೊಂದರೆ ಮಾಡಿದ್ರೆ ಬಿಡಲ್ಲ, ಜೇನುನೊಣ ಹಿಂದೆ ಹಿಡ್ಕೊಂಡು ಬಂದ್ಬಿಡ್ತವೆ.
ಅದು ಕೂಡ ಇದೆ. ಬಿಡೋದಿಲ್ಲ. ಹೋಮಗಳಲ್ಲಿ ಅರ್ಧ ಎದ್ದು ಓಡಿ ಹೋಗಿದ್ದಾರೆ ಇದ್ದಾರೆ.
ಹೋಮ ಬಿಟ್ಟು ಅರ್ಧ ಬಿಟ್ಟು ಹೋಗಿದ್ದಿತ್ತು.
ಇದ್ದಾರೆ.
2008ರಲ್ಲಿ.
ಎಂಟರಲ್ಲಿ. ನಾವು 8 9ರ ನಂತರ ಇಲ್ಲಿ ಬರ್ತಾ ಇರೋದು.
ಎಂಟರಲ್ಲಿ ಹಾಗಾಗಿದೆ.
ಎಂಟರಲ್ಲಿ ಹಾಗಾಗಿದೆ.
ಅಶೌಚ ಆದ್ರೆ ಅವ್ರದ್ದೇ ರಾತ್ರಿ ಬರ್ತದೆ ಲೈಟ್ ಹಾಕಿದ್ರೆ ಇದೆಲ್ಲ ಮಾಡಿದ್ರೆ.
ಅವರು ಏನೋ ಮಡಿಯಕ್ಕೆ ಕಡುಬು ಏನೋ ತಿರುಸುವಾಗ ಏನೋ ಅಶೌಚವನ್ನು ಮಾಡಿದ್ದು ಉಂಟು ಮಾಡಿದ್ದಾರೆ ಅಂತ ಹೇಳಿ ಆಯ್ತಾ, ಅದಕ್ಕೆ ತೊಂದರೆ ಆಗಿದೆ. ಅದೆಲ್ಲ ಗೊತ್ತ. ಮತ್ತೆ ಕಾರಣಕ್ಕಾದ ಅಷ್ಟು ಶಕ್ತಿ ಉಂಟು ಗಣಪತಿ. ಯಾರು ಮನೆಯಲ್ಲೇ ಮಗು ಅಳ್ತಿದೆ, ಕಾಯಿ ತೆಗೆದಿಟ್ಬಿಟ್ರೆ ಮಗು ಅಳೋದು ನಿಲ್ಸೋದು. ಯಾರಿಗ ದನಕರುಗಳು ಬರ್ಲಿಲ್ಲ, ಗಣಪತಿ ಕಾಯಿ ತೆಗೆದಿಟ್ಟು ಅಂದ್ರೆ ಇಟ್ಕೊಲ್ಗುಡ್ಡೆ ಗಣಪತಿ ಹೆಸರು ಹೇಳಿ ಏನಿಟ್ರು ನಡೀತದೆ.
ನಡೀತದೆ.
ಮತ್ತೆ ಈ ಪರ್ವತವನ್ನು ಕಾಯಲಿಕ್ಕಾಗಿ ಒಂದು ಪೂರ್ವ ದಿಕ್ಕಿನಲ್ಲಿ ಒಂದು ಬೊಬ್ಬರಿಯ ಅಂತ ಉಂಟು ಕೆಳಗೆ.
ಕೆಳಗೆ.
ಅಲ್ಲಿ ಪೂಜೆ ಮಾಡಿ ಪ್ರಶ್ನೆ
ಇಲ್ಲಿ ಕಾಯಿ ತೆಗೆದಿಟ್ಟು ನಾವು ಅಲ್ಲಿ ಪೂಜೆ ಮಾಡೋದುಂಟು.
ಹೌದು.
ಇಲ್ಲಿ ಪೂಜೆ ಮಾಡಿಕೊಂಡು ಬರ್ತಿದ್ದೀವಿ ಕಳೆದ ವರ್ಷದಿಂದ ಎಲ್ಲ, ಒಂದೆರಡು ವರ್ಷದಿಂದ ಈ ಸರಿ
ಅಲ್ಲಿ ಪೂಜೆ ಮಾಡಿ ಬಂದು ಒಂದು ಈ ರಕ್ಷಣೆ ಇಲ್ಲಿನ ಒಂದು ಭೂಮಿಯ ರಕ್ಷಣೆ ಬಗ್ಗೆ ಕಾಣಿಕೆ ಹೋಗದೆ ಇರ್ಬೋದು, ಕಳವಾಗುವಂತದ್ದು, ಏನಾದ್ರು ಇಟ್ಟಂತ ವಸ್ತು ತಗೊಂಡು ಹೋಗುವಂತ ಯಾರು ಇರುದು, ಅದನ್ನೆಲ್ಲ ರಕ್ಷಣೆ ಮಾಡುವ ಈ ಬೆಟ್ಟವನ್ನು ರಕ್ಷಣೆ ಮಾಡೋದೇ ಕೆಳಗೆ ಒಂದು ಬೊಬ್ಬರಿಯ ಅಂತ
ರಕ್ಷಣೆ
ಬೊಬ್ಬರಿಯ.
ಬುಡದಲ್ಲಿ, ಪರ್ವತದ ಬುಡದಲ್ಲಿ.
ಬುಡದಲ್ಲಿ.
ಇತ್ತ ಅಲ್ಲಿ ಈಗ?
ಕೆಳಗೆ ಇದೆ.
ಸಣ್ಣ ದೇವಸ್ಥಾನ ಇದೆ.
ಸಣ್ಣ ದೇವಸ್ಥಾನ ಇದೆ. ಇಲ್ಲಿ ಈ ಪುಷ್ಕರಣಿಯ ಮೇಲ್ಗಡೆ ನಾಗ ಮತ್ತೆ ಬ್ರಹ್ಮ ಯಕ್ಷಿ ಎಲ್ಲ ಇದಿತ್ತು.
ಹೇಗಿದೆ?
ಅದನ್ನು ನಾವು ಹಿಂದೆ ಅದು ಜೀರ್ಣೋದ್ಧಾರ ಮಾಡುವಾಗ ಗಣಪತಿಯನ್ನು ಮೇಲಿಟ್ಟು, ಗಣಪತಿ ಪ್ರಧಾನವಾಗಿಟ್ಟು ಪೂಜೆ ಮಾಡಿದ್ದಾರೆ, ಪ್ರತಿಷ್ಠಾದಿಕ ಮಾಡಿದ್ದಾರೆ.
ಮಾಡಿದ್ದಾರೆ.
ಈಗ ನಾಗಸನ್ನಿಧಿ ಅಲ್ಲೇ ಉಂಟು, ನಾಗಸನ್ನಿಧಿ ಯಕ್ಷಿ ಇತ್ಯಾದಿ ಅಲ್ಲೇ ಉಂಟು. ಆ ಪುಷ್ಕರಣಿ ಅದನ್ನು ರಕ್ಷಣೆ ಆಗಿರುವಂತ ಅಲ್ಲಿ ಆ ಕಲ್ಲಿನಿಂದ ಮಾಡಿದಾರಲ್ಲ ಚಪ್ಪಡಿ, ಅದನ್ನಿಟ್ಟು ನೀರು ಎಳೆದು ಅದು ನೀರು ಅಭಿಷೇಕಕ್ಕೆ ಉಪಯೋಗಿಸಿದ್ರು ಅಂತ ಕಾಣಿಸ್ತದೆ ಮಾಹಿತಿಯಲ್ಲಿ. ಆ ತರ ಒಂದು ಪಂಡ ಯಾರು ಮಾಡಿದ್ದಲ್ಲ, ಮುಂಚೆಯ ಕಾಲದಿಂದ ಇನ್ನು ದೇವಸ್ಥಾನ ಹಿಂದ್ಗಡೆ
ಇದ್ದಿದ್ದು.
ಮರನೂ ಇತ್ತು. ಅರಳಿ ಮರ.
ಮರನೂ ಇದೆ. ಅರಳಿ ಮರ ಅಂತ ಹೇಳಿ ಇದ್ದಿತ್ತು.
ಈ ಪುನಃ ಅರಳಿ ಮರ ಪ್ರಯತ್ನ ಮಾಡ್ತಿದೆ.
ಆಗ್ತಾ ಉಂಟು ಅದು.
ದನಕರುಗಳೆಲ್ಲ ತಿನ್ನುವುದು.
ಅದರಿಂದ ಅದು ಒಂದು ಮಾಹಿತಿ ಇದೆ. ಮತ್ತೆ ಇನ್ನು ದೇವಸ್ಥಾನ ಹಿಂದ್ಗಡೆ ಅದು ಯುದ್ಧ ಕಾಲದಲ್ಲಿ ಮಾಡುವಂತ ಪಿರಂಗಿ ಇಟ್ಟು ಯುದ್ಧ ಕಾಲ ಮಾಡುವಂತದ್ದು ಆ ಕೋಟೆ
ಕೋಟೆ ತರ ಇದೆ.
ಕೋಟೆ ತರ ಇದೆ.
ನೋಡಿ ತಕ್ಕೊಳ್ಬೋದು ಅಲ್ಲಿ.
ಅದೆಲ್ಲ ಉಂಟು ಮಾಹಿತಿ. ಮಾಹಿತಿ ಉಂಟು.
ಮತ್ತಲ್ಲಿ ಏನು ಪ್ರಶ್ನಾ ಚಿಂತನೆಯಲ್ಲಿ ಬಂದಿದೆ ಅಷ್ಟು ವಿವರಣೆ ಅಲ್ಲಿ ಕೊಟ್ಟಿದ್ದಾರೆ.
ವಿವರಣೆ ಇದು ಹಾಕಿದೆ ಮಾಹಿತಿ.
ಈಗ 5 ವರ್ಷ, ಈಗ 2 ವರ್ಷ ಆಯ್ತು. 5 ವರ್ಷದೊಳಗಾರು ಒಂದು ಗಣಪತಿಯ ಪಕ್ಕದಲ್ಲಿ ಈ ಕಡೆ ಸೋಮಸೂತ್ರದ ಬುಡದಲ್ಲಿ ಮಾರ್ತಾಂಡೇಶ್ವರ
ಮಾರ್ತಾಂಡೇಶ್ವರ ಅಂತ ಈಶ್ವರ ಅಂದ್ರೆ
ಈಶ್ವರನ ದೇವಸ್ಥಾನ ಸಣ್ಣ ಮಕ್ಕಳೆಲ್ಲರೂ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ ಕಮಿಟಿಯವರು.
ಕಮಿಟಿ
ಆಯ್ತಾ?
ಇದಕ್ಕೆ ಒಂದು ಕಮಿಟಿ ಇದೆ, ವಾರ್ಷಿಕೋತ್ಸವ ಮಾಡಕ್ಕೆ ಅದೆಲ್ಲ ಕಮಿಟಿಯಿಂದಾನೇ ಮಾಡೋದು.
ಕಮಿಟಿ ಇದೆ. ಮತ್ತೆ ಯಾರೋ ಮೊಕ್ತೇಸರರು ನಾನು ಅಧ್ಯಕ್ಷ ಅಂದ್ರೆ ಇಲ್ಲಿ ನಡೆಯುವ ಅವಶ್ಯಕತೆ ಇಲ್ಲ, ಎಲ್ಲರೂ ಸದಸ್ಯರೇ, ಆಗಿರ್ಬೇಕು, ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ
ಎಲ್ಲರೂ ಸದಸ್ಯರೇ.
ಯಾರು ಭಾಗವಹಿಸ್ಲಿಲ್ಲೋ, ಯಾರು ಅದು ಬರೋದಿಲ್ಲ ಬಿಟ್ರು ಅವ್ರ ಮನೇಲಿ ಒಂದು ಕೆಡಗು ಬರ್ತದೆ.
ಕೆಳಗೆ ಬರುವಂತ ಸ್ಥಿತಿ.
ಆದ್ರಿಂದ ದೇವಸ್ಥಾನ ಎಲ್ಲರೂ ಬಂದು ಸಹಕಾರ ಕೊಡ್ತಾರೆ. ಒಟ್ಟು ನಮಗೆ
ಯಾರು ನಾನು ಅಧ್ಯಕ್ಷ, ನಾನು ಪ್ರಧಾನ ಕಾರ್ಯದರ್ಶಿ ಅನ್ನೋ ಪ್ರಶ್ನೆ ಇಲ್ಲ. ಹಾಗೆ ಅದೇ ತರ ಬಂದಿದೆ. ಮತ್ತೆ ಒಳ್ಳೆ ಉತ್ತಮವಾದ ಸ್ಥಳ, ಪ್ರೇಕ್ಷಣೀಯ ಸ್ಥಳ.
ಸ್ಥಳ.
ಪ್ರೇಕ್ಷಣೀಯ.
ಇದ್ರ ಪಕ್ಕದಲ್ಲಿ ಪವರ್ ಹೌಸ್ ಅಂತ ವಾರಾಹಿ ಪವರ್ ಹೌಸ್ ಅಂತ ಉಂಟು.
ಆದ್ರೆ ಈಗ ನಮ್ಮ ಅದು ಪ್ರೇಕ್ಷಣೀಯ ಸ್ಥಳ. ಹಾಗೆ ಜನಗಳು ಚೆನ್ನಾಗಿ ಬಂದು ಹೋಗ್ತಿದ್ರೆ ಆ ಜನಗಳಿಗೆ ಬರ್ಬೇಕು. ನಾವಿಲ್ಲಿ ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, ಚಪ್ಪಲಿ ಧರಿಸಿ ಬೋರ್ಡ್ ಆಡೋದು ನಿಷೇಧಿಸಲಾಗಿದೆ ಅಂತ ಹೇಳಿ. ಜನಗಳಿಗೆ ಬರ್ಬೇಕೇ ಹೊರತು ನಾವು ಅದನ್ನ ಈಗಂತೂ CC ಕ್ಯಾಮೆರಾಗಳನ್ನು ಹಾಕೊಂಡಿದ್ದಾರೆ, ಎಲ್ಲ ಮೊಬೈಲ್ಗೆ ಆಗ್ತದೆ, ಗೊತ್ತಾಗ್ತದೆ ಯಾರು ಚಪ್ಪಲಿ ಹಾಕೊಂಡ್ ಮೇಲೆ ಹೋಗಿದ್ದಾರೆ, ಯಾರು ಚಪ್ಪಲಿ ಹಾಕೊಂಡು ಹೋಗಿಲ್ಲ ಅಂತ ಹೇಳಿ.
ಗೊತ್ತಾಗ್ತದೆ.
ಹಿಂದೂಗಳೇ ಚಪ್ಪಲಿ ಹಾಕೊಂಡು ದೇವಸ್ಥಾನದಲ್ಲಿ ಹೋಗ್ತಾರೆ ಅಂದ್ರೆ ಇನ್ನು ಬೇರೆಯವ್ರಿಗೆ ಏನ್ ಹೇಳೋದು ಅಂತ ಅಲ್ವಾ? ಆದ್ರಿಂದ ಉತ್ತಮ ಬಂದ್ರೆ ಇನ್ನೊಂದ್ 2 ವರ್ಷದಲ್ಲಿ ಒಂದು ಸಣ್ಣ ಗಣಪತಿಯು ಅಲ್ಲೇ ಪಕ್ಕಕ್ಕೆ ಬರ್ತಾನೆ, ಈ ಕಡೆ ಉತ್ತರಕ್ಕೆ ತಿರುಗಿ ಬರ್ತಾನಂತೆ ಗಣಪತಿ.
ಸ್ಥಳ, ಪ್ರೇಕ್ಷಣೀಯ ಸ್ಥಳ.
ಅವಾಗ ಈಶ್ವರ ಪೂರ್ವಕ್ಕೆ, ಅಂದ್ರೆ ಗಣಪತಿ
ಈ ಪುಷ್ಕರಣಿಯಲ್ಲಿ ಈಶ್ವರ ತೆಗಿಬೇಕು ಅಂತ ಇದೆ.
ಅಂತ ಪ್ರಯತ್ನ ಮಾಡ್ಬೇಕು.
ಮಾಡ್ತಾರೆ.
ಅದು ನಾವು ಸಿದ್ಧತೆ ಆಗಿರ್ದೇ ಇದ್ರೆ ತೆಗೆದಿಟ್ಕೊಂಡು ಏನ್ ಮಾಡುವುದು ಅಂತ ಹೇಳಿ ಮಾಡ್ಲಿಲ್ಲ.
ಪ್ರಶ್ನೆ ಚಿಂತನೆ ಬಂದಿದೆ.
ಈ ಮೊನ್ನೆ ಪ್ರಶ್ನೆ ಹಾಕಿದಾಗ ಅದು ಬಂದಿದೆ, ಅಲ್ಲಿ ಶಿವನ ಮೂರ್ತಿ ಇದೆ ಅಂತ.
ಬಂದಿದೆ. ಅಂದ್ರೆ ಎರಡು ಇಬ್ಬಾಗ ಇದೆ ಅಂತೆ.
ಹಾ.
ಒಂದ್ ಸೈಡ್ ಅಲ್ಲಿ ಒಂದು ಬದಿಯಲ್ಲಿ ಬರೀ ನೀರು ಮಾತ್ರ, ನೀರು ಮಾತ್ರ ಇರುವಂತ, ಮತ್ತೊಂದು ಕಡೆಯಲ್ಲಿ ಆ ಲಿಂಗ ಇದೆ ಅಂತೆ. ಹಿಂದೆ ಆ ಲಿಂಗವನ್ನು ಪೂಜೆ ಮಾಡ್ಲಿಕ್ಕೆ ಕಷ್ಟ ಆಗತ್ತೆ ಅಂತ ಹೇಳಿ ಅಲ್ಲಿ ಇಟ್ಟಿದ್ದಾರೆ ಅಂತ ಹೇಳಿ ಪ್ರಶ್ನೆ ಚಿಂತನೆ ಬಂದಿದೆ. ಪುಷ್ಕರಣಿಗೆ ಎಳಗುದೆ ಏನು ಸ್ವಲ್ಪ ಹೊಂಡದಲ್ಲಿ ಉಂಟು, ಅರ್ಧ ಬೆಟ್ಟದಲ್ಲಿ ಉಂಟು.
ಯಾವುದು ಕೇಳ್ತಾನೋ ಅದನ್ನೆಲ್ಲ ಕೊಡೋ ಸಾಮರ್ಥ್ಯವು ಶಕ್ತಿಯು ಉಂಟು.
ಹೌದು. ಗಣಪತಿಗಿದೆ.
ಹೌದು.
ಅದು ಈಶ್ವರನ ಪ್ರಭಾವದಿಂದಲೇ ಬಂದಿರುವಂತಹದ್ದು.
ಅಂದ್ರೆ ತಪೋಭೂಮಿ ಆದ್ರಿಂದ, ತಪಸ್ಸಾದ್ರಿಂದ, ತಪಸ್ಸಿನ ಫಲದಿಂದ ಇಲ್ಲಿ ಯಾರು ಬಂದು ಇರ್ಕೊಂಡು ಕಷ್ಟಗಳನ್ನು ಕೇಳ್ಕೊಳ್ತಾರೋ ಪರಿಹಾರ ಮಾಡ್ತಾರೆ ಗಣಪತಿ
ಮಾಡ್ತಾನೆ. ಮತ್ತೆ ಕೆಳಗಡೆ ಈ ಕಾವಲಿಗೋಸ್ಕರ ಒಂದು ಕೆಳಗೆ ಕೆಲವೊಂದು ಕೆರೆ ಇದೆ. ಕೆರೆ ಬಡಪಲ್ಲಿ ವನದುರ್ಗಿ ಇದ್ದಾಳೆ, ಜಲದುರ್ಗಿ ಇದ್ದಾಳೆ.
ಜಲದುರ್ಗಿ ಅಂತ
ಇಲ್ಲಿ ಬಂದಿರತಕ್ಕಂತ ಚೌಡೇಶ್ವರಿಯನ್ನು ನೀವು ಮೇಲೆ ತಗೊಂಡು ಬಂದಿದ್ದೀರಿ. ಹಿಂದೆ ಕೃಷ್ಣ ಚಿಂತನೆ ಮಾಡಿ ಚೌಡೇಶ್ವರಿ ಬಂದಿಲ್ಲ, ಕೆಳಗೆ ಇದ್ದಾಳೆ ಅವಳು, ವನದುರ್ಗೆ ಇರುವುದು, ಚೌಡೇಶ್ವರಿ ಅಲ್ಲ.
ಅದು ಕೆಳಗೆ ಇದ್ದಿತ್ತಂತೆ.
ಹ್ಮ್ ಹ್ಮ್
ಇದನ್ನ ನೀವು ಮಾಡುವವರಿಗೆ ಏನ್ ಕರ್ಕೊಂಡ್ ಬಂದಿದ್ದೀರಿ ಅವಳನ್ನ ಅಲ್ಲಿ ಮಾಡ್ತಾ ಇರಿ ಪೂಜೆಯನ್ನ.
ಈಗ ಅಲ್ಲಿ ಕೆಳಗಿರೋದು.
ಕೆಳಗೆ ವನದುರ್ಗಿ ಚೌಡೇಶ್ವರಿ ಮೇಲೆ ಬರುವುದಿಲ್ಲ ಅವಳು,
ಅದಕ್ಕಿಂತ ಕೆಳಗೆ ಜಲದುರ್ಗಿ
ತುಂಬಾ ಕೆಳಗಿದ್ದಾಳೆ ಅಂತ, ಇವಳು ಅಲ್ಲ ಅಂತ ಒಬ್ರು ಇಲ್ಲಿ ತಂದು ತಂದ್ ಮಾಡಿದ್ದಾರೆ. ಒಬ್ರು ಕೃಷ್ಣ ಚಿಂತನೆಯಲ್ಲಿ ಹಾಗೆ ಅಭಿಪ್ರಾಯ ಪಟ್ಟಿದ್ದಾರೆ. ನಾಗನ ಕಟ್ಟೆಯನ್ನು ಆ ಕಡೆಗೆ ಬದಲಾಯಿಸಿದ್ರು. ಮೇಲೆ ಕುತ್ಕೊಂಡು ನೋಡಿ, ನಾಗ ಅಲ್ಲಿ ಇರ್ಲಿಕ್ಕಿಲ್ಲ, ನಾಗ ಇಲ್ಲೇ ಇದ್ದಾನೆ, ಅಲ್ಲಿ ಹೋಗ್ಲೇ ಇಲ್ಲ.
ಹೌದು.
ಆಮೇಲೆ ಆಗ ಇಲ್ಲಿಗೆ ಬಂತು. ಆಮೇಲೆ ಜೀವನ ಸ್ವಲ್ಪ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ, ಅನುಕೂಲ ಆಗಿದೆ.
ಬ್ರಹ್ಮ ಮತ್ತು ಯಕ್ಷಿ ಇದ್ರು, ನಾಗ ಯಕ್ಷಿ ಅಲ್ಲ. ಬ್ರಹ್ಮ ಮತ್ತು ಯಕ್ಷಿ ಇದ್ದಿದ್ದು ಹಿಂಚೆ ಇಲ್ಲ. ಬ್ರಹ್ಮ ಯಕ್ಷಿ ನಾಗ ಹೇಗಿದ್ದಿದ್ರಿಂದ ಈಶ್ವರನ ದೇವಸ್ಥಾನ ಹೊರತು ಗಣಪತಿ ದೇವಸ್ಥಾನ ಅಲ್ಲ. ಗಣಪತಿ ಈಶ್ವರನ ಪರಿವಾರ ಅದು ಅಂತ ಹೇಳಿ ಅಭಿಪ್ರಾಯ ಪಟ್ಟಿದ್ದಾರೆ. ಹಾಗಾಗಿ ಚೆನ್ನಾಗಿ ನಡೀತೆ ವರ್ಷ ವರ್ಷಕ್ಕಿಂತಲೂ ಪ್ರತಿ ವರ್ಷ
ಪ್ರತಿ ವರ್ಷನೂ ಜನ ಜಾಸ್ತಿ ಆಗ್ತಾ ಇರ್ತಾರೆ.
ಜನ ಜಾಸ್ತಿ ಆಗ್ತಾರೆ.
ಹೇಳಿದ್ನಲ್ಲ, ಯಾವುದೇ ಇದೇ ತರ ನೋಡಿ ಇಲ್ಲಿಗೆಲ್ಲ ಈ ಬೇರೆ ಹೂಗಳು ಮುಚ್ಚಿದಾವೆ. ನಾಳೆ ಇದೇ ತರ ನಾವು ಬೆಳಗುವರೆಗೂ ಇಲ್ಲೇ ಮನೆಗೆ ಇರ್ತಿದ್ದೇವೆ. ಈಗ ಈ ವರ್ಷದಿಂದ ಏನು 8 ಗಂಟೆಯಿಂದ 10 ಗಂಟೆವರೆಗೆ ಭಜನೆ ಅಂತಿದ್ದಾರೆ. ಬೆಳಗುವರೆಗೂ ಭಜನೆ ಆಗ್ತಿರುತ್ತೆ.
ಹೌದು.
250-300 ಜನ ಕೂಡ್ಕೊಂಡಿರ್ತಾರೆ. ಯಾವುದೇ ತೊಂದರೆಗಳಾಗುವುದು ಕಡಿಮೆ.
ಹ್ಮ್ ಹ್ಮ್
ಜೇನುನೊಣಗಳು ಮುತ್ತಾ ಇರ್ತವೆ.
ಅದು ಏನು ಮಾಡೋದಿಲ್ಲ.
ಏನು ಮಾಡೋದಿಲ್ಲ.
ಕೆಟ್ಟದಾಗ್ಲಿ ಏನು
ತೊಂದ್ರೆ ಮಾಡಿದ್ರೆ ಮಾತ್ರ, ಅಂದ್ರೆ ಏನಾದ್ರು ಅಶೌಚ ಇತ್ಯಾದಿ ತೊಂದರೆಗಳಾದ್ರೆ,
ಏನಾದ್ರು ಯಾರಾದ್ರೂ ಸೂತಗಳಾದಿಗಳು ನಮ್ಗೆ ಸೂತಕಾಚರಣೆ ಇಲ್ಲ, ನಮ್ದು ಹಿಂದೆಲ್ಲ ಬಿಟ್ಟು ಹೋಗಿದೆ ಅಂತ ಹೇಳಿ ಬಂದ್ರೆ ಅಶೌಚಗಳಾದವಾಗ ತೊಂದರೆ ಕೊಟ್ಟಿದ್ದುಂಟು.
ಸೂತಗಳಾಗಿ ಬಂದ್ರೆ ಹೀಗೆಲ್ಲ
ತೊಂದ್ರೆ ಕೊಟ್ಟು.
ಗಾಳಿ
ಗಾಳಿ
ವಿಪರೀತ ಗಾಳಿ ದೀಪ ಹಚ್ಚಲಿ ಬಿಡುದಿಲ್ಲ, ಆ ತರ ಗಾಳಿ.
ಗಾಳಿ ಇಟ್ಕೊಳ್ಲಿಕ್ಕೆ ಆಗುದಿಲ್ಲ. ಯಾವ್ದು ಇದನ್ನ ಯಾವ್ದನ್ನ ಅವನು ಇಟ್ಕೊಳ್ಲಿಕ್ಕೆ ಆಗುಲ್ಲ, ಎಲ್ಲ ಹರಿ ಹರಿ ಹೋಗುದು ಅಂತ ಅದಕ್ಕೆ ಕೆಳಗೊಂದು ಆಂಜನೇಯನ ಸ್ಮರಣೆ ಮಾಡಿ ಯಥಾಶಕ್ತಿ ಕಾಣಿಕೆಯಲ್ಲಿ ಸರ್ಶಿ ಬಂದಿದ್ದೇನೆ ನಾನು.
ಅಷ್ಟು ಗಾಳಿ ಬರುವ ಸಂದರ್ಭ.
ನೋಡಿ, ಈ ವರ್ಷ ನಮ್ದೇನೋ ಒಂದು ಹರಿಕೆ ಇತ್ತು, ಹಾಗಾಗಿ ಇವತ್ತೊಂದು 1000 ಮೋದಕದಿಂದ, ಕೇವಲ 1000 ಮೋದಕದಿಂದ ಗಣಹೋಮ ಮಾಡಿದ್ದೇನೆ.
ಮೋದಕ ಹೋಮ.
ಮತ್ತೊಂದು ಪಾರ್ಟಿಯವ್ರದ್ದು ಗಣಹೋಮ ಇತ್ತು ಬೆಳಗ್ಗೆ, ಆಯ್ತಾ? ಹಾಗೆ
ಈ ವಾರ್ಷಿಕೋತ್ಸವಕ್ಕೆ ಇದು ಹಣ ಕಲೆಕ್ಷನ್ ಎಲ್ಲ ಯಾವ ತರ
ಅದೆಲ್ಲ ಹಾಗೆ ಅದಾಗೆ
ಅವರು ಕಮಿಟಿ ಇದ್ರವ್ರೆ ಮಾಡ್ತಾರೆ.
ಟ್ರಸ್ಟ್ ಅಲ್ಲಿ? ಹ್ಮ್.
ಕಮಿಟಿಯಿಂದ ಮತ್ತೆ ಊರವರೆಲ್ಲ ಸಹಕಾರ, ಭಕ್ತಾದಿಗಳು ಕೊಡ್ತಾರೆ.
ಕೆಲವರು ನಮ್ಮ ಒಂದೊಂದು ಸೇವೆಗಳನ್ನು ನಾವು ಮಾಡುತ್ತೇವೆ ಅಂತ ಹೇಳಿ ಸುಮಾರು 4-5-6 ಜನ
ಅನ್ನದಾನಕ್ಕೆ ಕೆಲವರು ದೇವ ಪೂಜೆ ಮಾಡ್ತಾರೆ.
ಅನ್ನದಾನಕ್ಕೊಬ್ರು.
ಹೀಗೆ ಒಂದು ಹೋಮದೊಬ್ರು
ಹೋಮದೊಬ್ರು ವಹಿಸ್ಕೊಂಡಿದ್ದಾರೆ ಅಂತಿದ್ದಾರೆ ಸರಿ.
ಆತರ ಒಬ್ಬೊಬ್ರು ಒಂದೊಂದು ಸೇವೆ ಮಾಡ್ತಾರೆ. ಊರವರು ಸಹಕಾರ ಕೊಡ್ತಾರೆ.
ಸಾಧಾರಣ ಇದು ಬರೀ ಒಂದು 108 ಕಾಯಿ ಗಣ ಹೋಮ ಮಾಡೋದು ನಾನು ಸಾಧಾರಣ ಇವತ್ತಿನ ಇದರಲ್ಲಿ 40,000 ರೂಪಾಯಿ ಬೀಳೋರಿಗೆ ಬೀಳ್ತಿದೆ. ಅಷ್ಟು 18-20 ಸಾವಿರ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅನ್ನದಾನ ಪ್ರತಿ ಖರ್ಚು ಒಬ್ರು ನಮ್ದು ಅಂತ ಹೇಳಿದ್ದಾರೆ. ಹಾಗೆ ವರ್ಷನೂ ಈಗ ಸುಮಾರು ಒಂದು ನನಗೆ ಗೊತ್ತಿದ್ದಂಗೆ ಸುಮಾರು 7-8 ವರ್ಷದಿಂದ ಈಚೆಗೆ ತುಂಬಾ ಇಂಪ್ರೂವ್ಮೆಂಟ್ ಇದೆ.
ತುಂಬಾ
ಮತ್ತೆ ಯಾವುದೇ ಬಜೆಟ್ ಆಗ್ತಿಲ್ಲ.
ತೊಂದ್ರೆ ಆಗಿಲ್ಲ. ಬಜೆಟ್ ಒಳ್ಳೆ ಕಲೆಕ್ಷನ್ ಆಗ್ತಾ ಇದೆ, ಕಮಿಟಿಗೆ ಲಾಸ್ ಆಗ್ತಿರ್ಲಿಲ್ಲ.
ಒಳ್ಳೆದಿದೆ. ಲಾಸ್ ಆಗ್ತಿಲ್ಲ, ಉತ್ತಮವಾಗಿ ನಡೀತಾ.
ಪೂಜೆಗೂ ಏನ್ ತೊಂದರೆ ಆಗ್ತಿರ್ಲಿಲ್ಲ.
ಪೂಜೆಗೂ ಸಮತ್ವವಾಗಿ ನಡೀತಾ ಇದೆ. ನಮಗೂ ತುಂಬಾ ವಯಸ್ಸಾಗಿದ್ರಿಂದ ಇನ್ನು ಬರುವುದು ಕಷ್ಟ. ಈಗ ಯಾರೋ ಆ ಗಣಪತಿಯೇ ಇನ್ನು ಯಾರಿಗಾರು ಪ್ರೇರಣೆ ಕೊಟ್ಟು ಮಾಡಿಸ್ಕೊಬೇಕು ಹೊರತು ನಾವು ಬರುವಂತ ಸ್ಥಿತಿಯಲ್ಲಿ ಇಲ್ಲ. ಈಗಾಗಲೇ 60 ದಾಟಿತ್ತು ನಮಗೆ ಈಗ.
ಅಂದ್ರೆ ಈಗ ಬೇಸಿಗೆಯಲ್ಲಿ ಬರ್ಬೋದು.
ಬೇಸಿಗೆಯಲ್ಲಿ ಬರ್ಬೋದು,
ಮಳೆಗಾಲ ತುಂಬಾ ಮಳೆಗಾಲ ಯಾರು ಇರಲ್ಲ.
ಮಳೆಗಾಲದಲ್ಲಿ ತುಂಬಾ ಕಷ್ಟ.
ಆಮೇಲೆ ಕಾಡು ಪ್ರಾಣಿಗಳು ಇರ್ತವೆ. ಬೆಳಿಗ್ಗೆ ಬೇಗ ಬಂದು ಕಾಡು ಕೋಣ.
ನಮಗೆ ಎಷ್ಟೊತ್ತವರೆಗೂ ಕಾಡು ಪ್ರಾಣಿಗಳು ತೊಂದರೆ
ಆಮೇಲೆ ಬರೋ ದಾರಿನಲ್ಲೂ ಸ್ವಲ್ಪ ತುಂಬಾ
ಹೌದು.
ಕಾಡು ಪ್ರಾಣಿಗಳು ತೊಂದರೆ ನಮ್ಗೆ ಕೊಟ್ಟಿಲ್ಲ.
ಮರ ಎಲ್ಲ ಬಿದ್ದಿರುತ್ತೆ ಕೆಲವೊಂದು ಟೈಮ್ ಅಲ್ಲಿ.
ಜಾರತ್ತೆ ಗಾಳಿ. ಹೌದು, ಹೌದು.
ಮರ ರಸ್ತೆ ಮೇಲೆ ಬಿದ್ದಿರುತ್ತೆ, ಒಳ್ಳೆ ಬೈಕ್ ನಡ್ಕೊ ಬರ್ಬೇಕು ಹಾಗೆ ಅಂತ
ಕಾಡು ಪ್ರಾಣಿಗಳು ತೊಂದರೆ ಕೊಟ್ಟಿಲ್ಲ ಗಣಪತಿ ಅನುಗ್ರಹದಿಂದ.
ಅದೇ.
ಯಾವುದೇ ಒಂದು ಕಾಡು ಕೋಣಗಳ, ಚಿರತೆಗಳಾಗ್ಲಿ, ಕಾಡು ಕೋಣಗಳಾಗ್ಲಿ, ಮತ್ತೆ ಹುಲಿ ಆಗ್ಲಿ, ಒಂದೆರಡು ಸರಿ ನಾವು ತಪ್ಪಿಸ್ಕೊಂಡಾಗ ಈ ಅನಿವಾರ್ಯ ಕಾರಣದಿಂದ ಮುಂದೆ ಹಾಕಿದ್ರಿಂದ ಒಂದು ನಮಗೆ ಪುರೋಹಿತರಿಗೆ ತೊಂದರೆ ಆಗೋದು ಫಸ್ಟ್ ಭಾನುವಾರ ತಪ್ಪಿದ್ದು, ಇನ್ನು ಊರ್ ಮರಿ ತಪ್ಪು ತೊಂದರೆ ಆಗಿ ಮಾರ್ಚಿವರೆಗೆ ಹೋಗಿ ಹುಲಿ ಕೂಗುದನ್ನೆಲ್ಲ ಹೇಳಿದ್ದಾರೆ.
ನಾವು ಬಂದಾಗ ನಾವು ಒಂದ್ ಎರಡು ಸಲ ಬಂದಾಗ ಕಾಡು ಸಿಕ್ಕಿದೆ. ಕೇಳಿದ್ದಾರೆ.
ಮಾರ್ಚಿ ಮುಂದೆ ಹಾಕಿದ್ದಕ್ಕೋಸ್ಕರ
ಹಬ್ಬ ಮುಂದೆ ಹೋದಕ್ಕೆ ತೊಂದರೆ ಆಗಿದೆ.
ಓಹೋ.
ಆ ತರ ಅಂದ್ರೆ ಮನೆಗೆ ಊರವರಿಗೆಲ್ಲ ಸೂಚನೆ ಕೊಟ್ಟು
ಅದೊಂದು ಉಂಟು. ಸೂಚನೆ ಕೊಟ್ಟಿದೆ, ನಮ್ಮ ಹಬ್ಬನ ಯಾಕೆ ಮುಂದೆ ಹಾಕ್ತಿದ್ದೀರಿ, ನಿಮ್ ನಿಮ್ಮ ಕಾರ್ಯಕ್ರಮ ಮಾಡ್ಕೊಂತೀರಿ, ನಮ್ಮ ಹಬ್ಬನ
ಹೌದು.
ಯಾಕೆ ಮುಂದೆ
ಆ ತರ.
ಒಂದ್ಸರಿ ಹಾಗೆ ಆಯ್ತು, ಪುರೋಹಿತರು ಸಿಗ್ಲಿಲ್ಲ. 7ನೇ ತಾರೀಕಿಗೆ ಬಂತು, 14 ಕೆಟ್ಟರೆ ನಮ್ಗಾಗೋಲ್ಲ ಅಂದ್ರು. 21ಕ್ಕೆ ಇನ್ನೊಂದು ದೇವಸ್ಥಾನಕ್ಕೆ ಬಂತು ಅಂತ ಮಾರ್ಚ್ 7ಕ್ಕೆ ಹೋಯ್ತು.
ಆ ವರ್ಷ ಎಲ್ಲ ಮನೆಗೂ ತೊಂದರೆ
ಎಲ್ಲರಿಗೂ ತೊಂದರೆ ಆಗಿದೆ.
ಹಾ.
ಆಯ್ತಾ? ಮತ್ತೆ ಶಕ್ತಿಯುತ ಅಂದ್ರೆ ಕೂಡ್ಲೆ ಅವನು
ತೋರಿಸ್ತಾರೆ.
ಒತ್ತಡ ತೋರ್ಸ್ಬಿಡುತ್ತೆ.
ಕಳೆದ ವರ್ಷ ಎಲ್ಲ ಮಾಡಿದವರಿಗೆ ಎಲ್ಲರಿಗೆಲ್ಲ ಶಿಕ್ಷೆ ಕೊಟ್ಟಿದ್ದಾನೆ.
ಹ್ಮ್, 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 ಹ್ಮ್.
ಶಿಕ್ಷೆ ಕೊಟ್ಟದಕ್ಕೆ ಏನು ಮುಲಾಜ್ ಮಾಡೋದಿಲ್ಲ, ಆ ತರ ಇಟ್ಕೊಂಡಿದ್ದಾನೆ. ಮತ್ತೆ ಹಾಗೆ
ಒಟ್ಟು ನಾನು ಅಂತ ಹೇಳಿ ಮಾಡಿದ್ರೆ ಆಗಲ್ಲ, ನಮ್ಮದ್ದು ಅಂತ ಹೇಳಿ ಮಾಡಿದ್ರೆ
ನಮ್ಮದು ಅಂತ ಹೇಳಿ ಬಂದು ನೀನೇ ದಯಮಾಡು ಅಂತ ಹೇಳಿದ್ರೆ
ಮಾಡ್ಬೇಕು.
ಖಂಡಿತ.
ಕೂಡ್ಲೆ ಎಲ್ಲ ಕೊಟ್ಟಿದ್ದಾನೆ,
ಪೂರ್ಣೆ.
ಅನುಕೂಲ.
ಎಲ್ಲದನ್ನೂ ಕೊಟ್ಟಿದ್ದಾನೆ. ನಮಗೂ ಒಳ್ಳೆಯ ಇದು ಕೊಟ್ಟಿದ್ದಾನೆ. ನಮ್ಮ ಮಗನಿಗೆ ಈ ಸುಮಾರು ಜನ ನಮ್ಮ ಜೊತೆಗೆ ಬಂದವರೇ ಇಲ್ಲಿ ಗಣಪತಿಯ ಸೇವೆ ಮಾಡಿ ಇಂಜಿನಿಯರ್ ಆಗಿದ್ದವರು ಇದ್ದಾರೆ. ಓದ್ತಾ ಇದ್ದರು ಬಂದು ಒಳ್ಳೊಳ್ಳೆ ಇಂಜಿನಿಯರಿಂಗ್, ಒಳ್ಳೆ ಮದುವೆಗಳೆಲ್ಲ ಶುಭ ಕಾರ್ಯಗಳು ನಡೆದಿದೆ ಸುಮಾರು ಜನಕ್ಕೆ. ನಮ್ಮ ತಂಗಿ ಮಗನಿಗೂ ಸೇವೆ ಬಂದು ಮಾಡಿ ಹೋಗಿದ್ದಾನೆ ಅವನ ಸೇವೆಯನ್ನ, ಅವನಿಗೂ ಸಿಕ್ಕಿದೆ. ಹಾಗೆ ತಂಗಿ ಮಗಳಿಗೂ ಎಲ್ಲ ಸಿಕ್ಕಿದೆ.
ಉದ್ಯೋಗ ಒಳ್ಳೊಳ್ಳೆ ಉದ್ಯೋಗದಲ್ಲಿದ್ದಾರೆ.
ನಮ್ಮ ಫೈನಲ್ ಡಿಗ್ರಿಯಲ್ಲಿ ಇದ್ದಾನೆ ಈಗ, ಫೈನಲ್ ಇಂಜಿನಿಯರಿಂಗ್ ಅಲ್ಲಿ ಇದ್ದಾನೆ. ಬೆಳಗ್ಗೆ ಬಂದಿದ್ದ. ಅವನು ದುರಂತವನ್ನು ಅನುಭವಿಸಿದ್ದು, ಅದೇನು ಮಾಡ್ಲಿಕ್ಕೆ ಆಗುದಿಲ್ಲ.
ಮೇಲು.
ಸೊ ನೋಡಿದ್ರಲ್ಲ Metkal ಗುಡ್ಡೆ ದೇವಸ್ಥಾನದ ಬಗ್ಗೆ ಎಲ್ಲ ಹಿಸ್ಟ್ರಿ ಆಗ್ಲಿ, ದೇವಸ್ಥಾನದ ಯಾವ ತರ ಆಚರಣೆ ಮಾಡ್ತಾರೆ ಎಲ್ಲ ನಿಮ್ಗೆ ಗೊತ್ತಾಗಿದೆ ಅನ್ಕೋತೀನಿ. ನನ್ಗೂ ತುಂಬಾ ಈ ವಿಷಯಗಳು ಕೇಳಿ ನನ್ಗೂ ಯಾವ್ದು ವಿಷಯಗಳು ಗೊತ್ತಿದ್ದಿಲ್ಲ. ಈಗ ಬಂದು ತುಂಬಾ ದಿನ ಎರಡು ದೇವಸ್ಥಾನಕ್ಕೆಲ್ಲ ಬರ್ತಾ ಇದ್ದೀನಿ 2-3 ವರ್ಷದಿಂದ. ಬಟ್ ಆದ್ರೆ ಬರೋದು ಹೋಗೋದಾಗಿತ್ತು. ದೇವಸ್ಥಾನದ ಬಗ್ಗೆ ಬಹಳ ಮಾಹಿತಿ ತಿಳ್ಕೊಂಡೆ ಇವತ್ತು ಕೂಡ, ನೀವು ತಿಳ್ಕೊಂಡಿದ್ದೀರಾ ಅನ್ಕೋತೀನಿ. ಇದೊಂದು ಪ್ರೇಕ್ಷಣೀಯ ಸ್ಥಳ, ಟೂರ್ ಬರ್ಬೋದು, ಟ್ರಿಪ್ ಆಗಿ ಬರ್ಬೋದು. ಬಟ್ ಯಾವಾಗ್ಲೂ ಬಂದ್ರು ಈ ದೇವಸ್ಥಾನ ಶುಚಿತ್ವವಾಗಿ ಇಟ್ಕೊಳ್ಳಿ, ಗಲೀಜ್ ಮಾಡಬೇಡಿ,
ದೇವಸ್ಥಾನವನ್ನು ಬಿಡ್ಕೋಬೇಕು.
ಹೌದು.
ಚಪ್ಪಲಿ ಹಾಕೊಂಡು ಓಡಾಡ್ಬೇಡಿ, ಯಾರು ಇರೋದಿಲ್ಲ ಅಂತ ಮಿಸ್ಟೇಕ್ಸ್ ಮಾಡ್ಬೇಡ್ರಿ. ಅದು ನಿಮಗೇನೆ ಎಫೆಕ್ಟ್ ಆಗುತ್ತೆ, ತೊಂದರೆಗಳಾಗುತ್ತೆ. ಇಲ್ಲಿ ಇದ್ದಾಗ ಆಗ್ಬೋದು, ಮುಂದೆ ಲೈಫಲ್ಲಿ ಆಗ್ಬೋದು.
ಕೆಳಗೆ ಹೋಗೋದ್ರೊಳಗೆ ತೊಂದರೆಗಳು ಉಂಟು.
ಕೆಳಗೆ ತೊಂದ್ರೆ
ಹೌದು.
ಇಲ್ಲಿ ಬಂದು ಕಳ್ಳತನ ಮಾಡಿ ಡಬ್ಬಿ ಕಾಣಿಕೆ ಡಬ್ಬಿ ತಕೊಂಡು ಕೆಳ ಹೋಗೋ ಸಿಕ್ಕಿಬಿದ್ದಾನೆ.
ಸಿಕ್ಕಾಕಿ ಮತ್ತೆ ವೆಹಿಕಲ್ಗಳು ಹಾಳಾಗಿ ನಿಂತಿದ್ದುಂಟು.
ಹೋಗಿ ಕಾಳ ಸ್ಟಾರ್ಟ್ ಆಗ್ಲಿಲ್ಲ.
ಸಂಕಷ್ಟ ಚತುರ್ಥಿ ನಾನು ಬಂದು ಇರಿ ಸಂಕಷ್ಟ ಚತುರ್ಥಿ ತೀರ್ಥ ಪ್ರಸಾದ ತಗೊಂಡು ಹೋದ್ರೆ ಅಂತ ಹೇಳಿದ್ರೆ, ಇಲ್ಲ, ಅವರಿಗೆ ನಾನು ಸಂಕಷ್ಟ ಚತುರ್ಥಿ ಪೂರೈಸಿ ನಾನಾ ಕಡೆ ಹೋಗೋವರೆಗೂ ಅವ್ರ ಕಾರ್ ಹಾಳಾಗಿ ಕೆಳಗೆ ನಿಂತಿದ್ದುಂಟು. ಹಾಗೆಲ್ಲ ಆಗಿದೆ.
ಸೊ ಈಗೆಲ್ಲ ಇರುತ್ತೆ ದೇವಸ್ಥಾನದಾಗ ಬಂದ ಪ್ಲೇಸ್ ನ ಎಂತ
ಮಡಿ ಮೈಲಿಗೆಗಳನ್ನು ಆಚರಿಸಿ.
ಆಚರಿಸಿ.
ದೇವಸ್ಥಾನ Enjoy ಮಾಡಿ.
ಖುಷಿಯಿಂದ ಎಂಜಾಯ್ ಮಾಡಿ. ಈ ವ್ಯೂ ನ ಎಲ್ಲ ಚೆನ್ನಾಗಿದೆ, ಎಲ್ಲಾ ಕಡೆ ಜಾಗ್ರತೆ ವಹಿಸಿ.
ಚೆನ್ನಾಗಿದೆ. ಜಾಗ್ರತೆ ವಹಿಸಿ.
ಸೊ ನಿಮ್ಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸ್ವಾಮಿಗಳೇ, ನಿಮ್ಗೂ ಇಬ್ರಿಗೂ ಧನ್ಯವಾದಗಳು. ನನ್ಗೆ ಬಹಳ ಇನ್ಫಾರ್ಮೇಶನ್ಸ್ ಕೊಟ್ರಿ ನಮಗೆ ಮತ್ತೆ ನನ್ನ ವೀಕ್ಷಕರಿಗೆ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.
ನಮಸ್ತೆ.